ದಿನ ಕಲಬುರಗಿ ಜಿಲ್ಲೆಯ afzalpur ತಾಲೂಕಿನ ಶ್ರೀ ಸಿದ್ದರಾಮೇಶ್ವರ ಭೋವಿವಡ್ಡರ ಸಂಘದ afzalpur ತಾಲೂಕಿನ ತಾಲೂಕು ಅಧ್ಯಕ್ಷರಾಗಿ ಏನು ನಮ್ಮ ಆತ್ಮೀಯರು, ಯುವ ಹೋರಾಟಗಾರರು, ಸ್ನೇಹಜೀವಿಗಳಾಗಿರ್ತಕ್ಕಂಥ ಪ್ರಮೋದ್ ಭೋವಿಯವರನ್ನು ಇವತ್ತು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು, ಸ್ನೇಹಜೀವಿಗಳು, ಸದಾ ಜನಸಂಪರ್ಕದಲ್ಲಿರ್ತಕ್ಕಂಥ ನಮ್ಮ ತಾಲೂಕಾ ಉಪಾಧ್ಯಕ್ಷರಾಗಿ ನಮ್ಮ ಜಾಧವ್ ಸರ್ ಅವರಿಗೂ ಮತ್ತು ಇನ್ನಿತರ ಪದಾಧಿಕಾರಿಗಳ ಆಯ್ಕೆ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ಏನದ ಆಯ್ಕೆ ಪ್ರಕ್ರಿಯೆ ಇರ್ತದೆ. ಒಟ್ಟಾರೆಯಾಗಿ ನಮ್ಮ ಶ್ರೀ ಸಿದ್ದರಾಮೇಶ್ವರ ಭೋವಿವಡ್ಡರ ಸಂಘದ ಒಂದು ರಾಜ್ಯ ಸಮಿತಿ ವತಿಯಿಂದ ಏನು ಭೋವಿ ವಡ್ಡರ ಸಮಾಜದ ಏಳಿಗೆ ಏಳಿಗೆಗಾಗಿ ಹಗಲಿರುಳು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ಏನು ಸಕ್ರಿಯರಾಗಬೇಕು. ಅದೇ ರೀತಿಯಾಗಿ ಯಾವುದೇ ಜಾತಿ ಜನಾಂಗಕ್ಕೂ ಯಾವುದೇ ಸಮುದಾಯಕ್ಕೂ ಅನ್ಯಾಯ ಆದರೂ ಕೂಡ ಅಲ್ಲಿ ಶ್ರೀ ಸಿದ್ದರಾಮೇಶ್ವರ ಭೋವಿವಡ್ಡರ ಸಂಘದ ವತಿಯಿಂದ ಯಾವೂ ಕೂಡ ಧ್ವನಿ ಎತ್ತುವಂಥ ಕೆಲಸನ ಆಗಬೇಕು ಅನ್ನೋ ಒಂದು ವಿಚಾರವನ್ನು ನಮ್ಮ ತಾಲೂಕು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹಾಗೂ ನಮ್ಮ ಇನ್ನಿತರ ಒಂದು ನಮ್ಮ ಏನು ಬಂಧು ಮಿತ್ರರಿಗೂ ಈಗಾಗಲೇ ತಿಳಿಸಲಾಗಿದೆ. ಒಟ್ಟಾರೆಯಾಗಿ ಏನು afzalpur ತಾಲೂಕಿನ ಸರ್ವಾಂಗೀಣ ಏಳಿಗೆಗಾಗಿ, ಭೋವಿ ವಡ್ಡರ ಸಮಾಜದ ಸರ್ವಾಂಗೀಣ ಏಳಿಗೆಗಾಗಿ ಹಗಲಿರುಳು ಒಂದು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಬೇಕು. ಸದಾಕಾಲ ನಮ್ಮ ರಾಜ್ಯ ಬಾಡಿ ಏನದ ಈ ಒಂದು ತಾಲೂಕಾ ಬಾಡಿಗೆ ಒಂದು ಬೆನ್ನೆಲುಬಾಗಿ ಏನು ತನು ಮನು ಧನದ ಒಂದು ಸಹಕಾರದೊಂದಿಗೆ ಸದಾಕಾಲ ನಾವು ಇರ್ತೀವಿ ಅನ್ನುವ ಒಂದು ವಿಚಾರದೊಂದಿಗೆ ಇವತ್ತಿನ ದಿನ ಆದೇಶ ಪತ್ರ ನೀ- ನೀಡಿರುತ್ತೇನೆ. ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್, ಜಿಲ್ಲಾ ಮತ್ತು ಹೈಕೋರ್ಟ್ ನ್ಯಾಯ ನ್ಯಾಯವಾದಿ. ಅದೇ ರೀತಿಯಾಗಿ ಶ್ರೀ ಸಿದ್ದರಾಮೇಶ್ವರ ಭೋವಿವಡ್ಡರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಇವತ್ತು ದಿನಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ರವಿಚಂದ್ರ ಸರ್ ಗುತ್ತೇದಾರ್ ನಮ್ಮ ನಮಗೆ ನಮ್ಮ ಮ್ಯಾಗ ಒಂದು ಪ್ರೀತಿ ಅಭಿಮಾನ ಇಟ್ಟು ಒಂದು ಕೆಲಸ ಇದು ಮಾಡಿದಾರೆ ನಮಗೆ ಸದ್ಯ. ಏನೇ ಆದ್ರೂ ನಮ್ಮ ರಾಜ್ಯಾಧ್ಯಕ್ಷರ ಹೆಸರು ನಾವು ಖರಾಬ್ ಮಾಡಲ್ಲ ಇಲ್ಲಿ ತನಕ ರೀ. ಏನೇ ಇದ್ರೂ ನಾವು ನಮ್ಮ ಸಮಾಜ ಕಲಾಗ ನಾವು ದುಡಿತೇವೆ ರೀ. ಏನೇ ಇದ್ರೂ ಮುಂದೆ ನಿಂತು ಹೋರಾಟ ಮಾಡ್ತೀವಿ.